ನಾನು ಒಬ್ಬನೇ ಕಿತ್ತರೆ ಒಂದು ಮುನ್ನೂರು ಸೂಟ್ ಕೇಳ್ತೀನಿ ಸರ್.
ನೀವು ಒಬ್ಬರೇ ಕಿತ್ತರೆ ಮುನ್ನೂರು ಕೇಳ್ತೀರಾ?
ಹ್ಞೂ
ಹಾಂ ಸರಿ, ಈಗ ಇಬ್ಬರಿಂದ ಐನೂರು ಕೇಳ್ತೀರಾ ಒಟ್ಟು ಇವಾಗ?
ಹ್ಞೂ ಐನೂರು ಕೇಳ್ತೀವಿ ಸರ್. ಅಡಿಕೆ ಹಾಕೋಕ್ಕೆ ಸರ್ ಇದೇ ಇವೆಲ್ಲ ನೋಡ್ತೀವಲ್ಲ ಅಕ್ಕಪಕ್ಕ, ಫಸಲಿ ಬಂದರೆ ಗಿಡಗಳೆಲ್ಲ ಹೋಗ್ತದವೆ, ಅವಾಗ ಅಯ್ಯ ಅನ್ನೋದು ಬೇಡ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈ ಮೂರು ರೂಪಾಯಿ ಸರ್.
ಕೊತ್ತಂಬರಿ ಮೂರು, ಪಲ್ಕ
ಹ್ಞೂ ಪಲ್ಕ ಆರು ರೂಪಾಯಿ.
ಆರು ರೂಪಾಯಿ, ಮೆಂತೆ
ಹ್ಞೂ ಮೆಂತ್ಯ ಐದು, ಸಬ್ಬಕ್ಕಿ ನಾಲ್ಕು ರೂಪಾಯಿ.
ನಾಲ್ಕು ರೂಪಾಯಿ ಐತೆ.
ಹ್ಞೂ ಹೈಯೆಸ್ಟು ಏಳು ಎಂಟು ಆಗ್ಯದ ಸರ್.
ಹಾಂ ಹಾಂ ಎಂಟು ರೂಪಾಯಿ, ಏಳು ಎಂಟು ರೂಪಾಯಿವರೆಗೂ ಕೊಟ್ಟಿದ್ರೆ ಹೈಯೆಸ್ಟ್ ಅಂತ ಬರ್ತೀರಾ ಡೈಲಿ?
ಹ್ಞೂ ಹ್ಞೂ ನಾವು ಒಂದು ಐನೂರು ಮಾಡ್ಕೊಂತೀವಿ ಸರ್.
ಹ್ಞೂ
ಜನ ಇದ್ದರೆ ಏಳ್ನೂರು ಎಂಟುನೂರುವರೆಗೆ ಕೀಳ್ತೀವಿ.
ಜನ ಇದ್ರೆ.
ಹಾಂ, ಜನ ಇದ್ದರೆ ಹಿಂಗೆ ಸೀಡು ನೆಟ್ಟಿಗಿಡ್ಬೇಕು ಸರ್ ಹಿಂಗೆ,
ಹಾಂ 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 ಹಾಂ
ಇಲ್ಲಾಂದರೆ ಒಂಥರ ಅಳಿಸ್ಬಿಡುತ್ತೆ.
ಅಳಿಸ್ಬಿಡುತ್ತೆ.
ಹ್ಞೂ ಮೆಂತ್ಯ ಸೊಪ್ಪಿಗೆ ಒಂದು ಸ್ವಲ್ಪ ವ್ಯಾಲ್ಯೂ ಇದೆ ಸರ್.
ವ್ಯಾಲ್ಯೂ ಇದೆ.
ಹಾಂ, ಮೆಂತ್ಯನೇ ಉತ್ತಮ ಸರ್.
ಮೆಂತಿನೇ ಉತ್ತಮ. ಯಾವ ರೀತಿ?
ಒಂದು ಒಂದು ಇಪ್ಪತ್ತು ದಿನಕ್ಕೆ ಬಂದ್ಬಿಡುತ್ತೆ ಸರ್. ನಾವು ಸ್ಟೆಪ್ ಬೈ ಸ್ಟೆಪ್ ಬೈ ಹಾಕ್ಯಂತ ಸರ್.
ಇಪ್ಪತ್ತು ಕೆ ಜಿ ಲೆಕ್ಕಾಚಾರ ಅಂದ್ರೆ ಒಂದೊಂದು ಐದೈದು ಗುಂಟೆ ಅನ್ಕೋಬೋದಾ?
ಹಾಂ, ಐದೈದು ಗುಂಟೆ.
ಐದೈದು ಗುಂಟೆ.
ಹಾಂ, ಐದೈದು ಗುಂಟೆ. ಈಗ ಮೆಂತ್ಯ ಕೊತ್ತಂಬರಿ ಹಾಕ್ಯಂಡಿ ಸರ್. ಸರ್ ನಮ್ಮದು ತಿಪ್ಪೇಶಿ ಅಂತ, ಮಲ್ಲಾಪುರ ಗೊಲ್ರಟ್ಟಿ, ಚಿತ್ರದುರ್ಗ ತಾಲೂಕು.
ಹಾಂ ಹಾಂ ಓಕೆ. ಹ್ಞೂ
ಚಿತ್ರದುರ್ಗದಿಂದ ನಾಲ್ಕು ಕಿಲೋಮೀಟ್ರ್ ಐತೆ ಸರ್.
ಓಕೆ ಅಣ್ಣ, ಈಗ ನಿಮ್ಗೆ ವಯಸ್ಸು ಎಷ್ಟು?
ನನಗೆ ಈಗ ಐವತ್ನಾಲ್ಕು.
ಓಕೆ, ಎಷ್ಟು ವರ್ಷದಿಂದ ನಿಮ್ಗೆ ಈ ಕೃಷಿ ಅನುಭವ ಇದೆ? ಸೊಪ್ಪಲ್ಲ ಆಯ್ತು, ಓವರ್ ಆಲ್ ಏನೇನು ಬೆಳೀತಾರೆ, ಎಷ್ಟು ವರ್ಷದ ಅನುಭವ ಐತೆ?
ನಮಗೆ ಸೊಪ್ಪಿನ ಬಗ್ಗೆ ಒಂದು ಐದು ವರ್ಷದಿಂದ ಅನುಭವ ಐತೆ ಸರ್.
ಐದು ವರ್ಷದಿಂದ ಮಾಡ್ತಾ ಇದ್ದೀರಾ.
ಹಾಂ,
ಓಕೆ ಅಣ್ಣ, ಏನೇನು ಸೊಪ್ಪು ಬೆಳೀತೀರಾ?
ಮೆಂತ್ಯ, ಕೊತ್ತಂಬರಿ, ಪಾಲಕ.
ಹ್ಞೂ ಅಣ್ಣ, ಇಲ್ಲಿ ನಿಮ್ದು ಎಷ್ಟು ಎಕರೆ ಜಮೀನು ಐತೆ? ನೀವು ಎಷ್ಟು ಜಮೀನಿಗೆ ಸೊಪ್ಪು ಹಾಕೊಂಡಿದ್ದೀರಾ?
ಈಗ ನಾವು ಸ್ಟೆಪ್ ಬೈ ಸ್ಟೆಪ್ ಬೈ ಹಾಕ್ಯಂತ ಸರ್.
ಹಾಂ ಹಾಂ ಹಾಂ
ಏಕ್ದಮ್ ಎಲ್ಲ ಒಂದೇ ಸರಿ ಹಾಕಿದರೆ ಕೂಲಿಯರು ಹಾಂ ಒಂದು ಇಪ್ಪತ್ತು ಕೆ ಜಿ ಲೆಕ್ಕಾಚಾರಕ್ಕೆ ಹಾಕ್ಯಂತೀವಿ.
ಸ್ಟೆಪ್ ಬೈ ಸ್ಟೆಪ್ ಅಂದರೆ ಇಷ್ಟಿಷ್ಟು ಗುಂಟೆ ಅಂತನಾ? ಹಾಂ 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 ಇಪ್ಪತ್ತು ಕೆ ಜಿ ಲೆಕ್ಕಾಚಾರ ಅಂದರೆ ಒಂದೊಂದು ಐದೈದು ಗುಂಟೆ ಅನ್ಕೋಬೋದಾ?
ಹಾಂ, ಐದೈದು ಗುಂಟೆ.
ಐದೈದು ಗುಂಟೆ.
ಹಾಂ, ಐದೈದು ಗುಂಟೆ.
ಹಾಂ ಓಕೆ ಅಣ್ಣ, ಈಗ ನಿಮ್ಮ ಹೊಲದಲ್ಲಿ ಪ್ರೆಸೆಂಟ್ ಏನೇನು ಹಾಕಿದ್ರಿ ಈಗ ಈ ಸೊಪ್ಪಲ್ಲಿ?
ಈಗ ಮೆಂತ್ಯ ಕೊತ್ತಂಬರಿ ಹಾಕ್ಯಂಡಿ ಸರ್.
ಮೆಂತೆ ಕೊತ್ತಂಬರಿ ಹಾಕಿದ್ರ?
ಹ್ಞೂ
ಹಾಂ ಅಣ್ಣ, ಈ ಜಮೀನ್ ನಿಮ್ದು ಏನಿದೆ, ಇದು ಯಾವ ತರ ಭೂಮಿ? ಎರೆಹೊಲ, ಕೆಂಪೊಲ, ಕಲ್ಲು?
ಎರಡು ಮಿಕ್ಸ್ ಇದೆ ಸರ್.
ಎರಡು ಮಿಕ್ಸ್ ಇದೆಯಾ?
ಕೆಂಪು ಎರೆ.
ಎರೆ.
ಹ್ಞೂ.
ಹಾ, ಓಕೆ ಅಣ್ಣ, ಇದು ಬೋರ್ವೆಲ್ ಯಾವಾಗ ಕೊರೆಸಿದ್ದು? ಎಷ್ಟು ನೀರಿದಾವೆ? ಈಗ ಬೇಸಿಗೆ ಕಾಲದಲ್ಲಿ ನೀರು ಆಗ್ತಾ ಇತ್ತಾ ಹೇಗೆ?
ಈಗ ನಮಗೆ ಮಲ್ಲಾಪುರ ಕೆರೆ ಹತ್ರದಿಂದ ಸ್ವಲ್ಪ ನೀರಿಂದ ಐತಿ ಸರ್.
ಹಾ, ಹೌದಾ?
ಹ್ಞೂ.
ಓಕೆ. ಎಷ್ಟು ವರ್ಷ ಕೆಳಗೆ?
ಕೆಲವು ಕಡೆ ಕೆಲವು ಏರಿಯಾ ಇಲ್ಲ, ನಮ್ದೊಂದು ಸ್ವಲ್ಪ ಐತಿ.
ಕೆಲವೇರಿ ಇಲ್ಲ. ಹಾಂ ಹಾಂ. ಎಷ್ಟು ವರ್ಷ ಕೆಳಗಣ ಕೊರೆಸಿದ್ ಬೋರು?
ಇದು ಒಂದು ಎರಡು ಸಾವಿರದ ಆರಲ್ಲಿ.
ಎರಡು ಸಾವಿರದ ಆರರಲ್ಲಿ.
ಹಾಂ,
ಹಾಂ ಹಾಂ. ಎಷ್ಟು ಎಷ್ಟಡಿ ಕೊರೆಸಿದ್ರೆ ನೀರು ಎಷ್ಟು ಬರ್ತಿದ್ವು?
ಇದು ಎರಡು ಇಂಚು ಬರ್ತದೆ ಸರ್.
ಎರಡು ಇಂಚ್, ಒಂದೂವರೆ ಇಂಚ್ ಇರುತ್ತೆ.
ಈಗ ಒಂದೂವರೆ ಇಂಚು ಬರುತ್ತೆ.
ನೀರಿಂದ ಅಂತ ಎಫೆಕ್ಟಿವ್ ಏನಿಲ್ಲ,
ಏನಿಲ್ಲ, ಸೊಪ್ಪು ಬೆಳ್ಕೊಂಬೋದು ಸರ್, ದೊಡ್ಡ ಬೆಳೆ ಇಡೋಕ್ಕಿಲ್ಲ.
ಸೊಪ್ಪು ಬೆಳಿಬೋದು. ಹಾಂ ಹಾಂ. ದೊಡ್ಡ ಬೆಳೆ ಇಡೋದು ಸ್ವಲ್ಪ ಯೋಚನೆ ಮಾಡ್ಬೇಕು,
ಹಾಂ, ಯೋಚನೆ ಮಾಡಿ. ಈಗ ಮೆಂತ್ಯ ಸೊಪ್ಪಿಗೆ ಒಂದು ಸ್ವಲ್ಪ ವ್ಯಾಲ್ಯೂ ಇದೆ ಸರ್.
ವ್ಯಾಲ್ಯೂ ಇದೆ.
ಹಾಂ,
ಓಕೆ ಅಣ್ಣ, ಈ ಪಲಾಕ್ ಸೊಪ್ಪು, ಮೆಂತ್ಯ, ಕೊತ್ತಂಬರಿ, ಓಕೆ, ಇವುಗಳಲ್ಲಿ ನಿಮಗೆ ಬೆಳೆಯಕ್ಕೆ ಯಾವ್ದು ಚೆನ್ನಾಗೆ?
ಫಲಕ ಮೆಂತ್ಯ, ಮೆಂತ್ಯನೇ ಉತ್ತಮ ಸರ್.
ಮೆಂತ್ಯನೇ ಉತ್ತಮ. ಯಾವ ರೀತಿ?
ಒಂದು ಒಂದು ಇಪ್ಪತ್ತು ದಿನಕ್ಕೆ ಬಂದ್ಬಿಡುತ್ತೆ ಸರ್.
ಇಪ್ಪತ್ತು ದಿವಸಕ್ಕೆ.
ಹಾಂ,
ಹಾಂ ಹಾಂ ಹಾಂ. ಅಣ್ಣ, ಈ ಸೊಪ್ಪುಗಳಲ್ಲಿ ನೀವು ಈ ಮೆಂತ್ಯ ಸೊಪ್ಪು ಇಷ್ಟ ಆ ಇಷ್ಟಪಟ್ಟು ಹಾಕ್ಲಿಕ್ಕೆ ಮೇನ್ ಕಾರಣ ಏನು?
ಹ್ಞೂ. ಇದು ಫಲಕ ಹಾಕಿದ್ದೆ ಸರ್.
ಹಾಂ
ಫಲಕ ಅದು ಕೊಯ್ಯೋದು ಓರೋದು ಭಾಳ ಎತೆ ಆಗುತ್ತೆ.
ಹಾಂ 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 ಹಾಂ.
ನಮ್ಮದು ಏಜ್ ಆಗ್ತಾ ಬಂತು, ಹಂಗಾಗಿ ಮೆಂತ್ಯ ಆದರೂ ನಮಗೆ ಉತ್ತಮ ಉತ್ತಮ.
ಮೆಂತ್ಯ ಸೊಪ್ಪೇ ಉತ್ತಮ. ಹಾಂ ಹಾಂ, ಓಕೆ.
ಹ್ಞೂ, ಅದು ಹಾಂ, ಕೆ ಜಿ ಕೀಳೋದು ಈಜಿ ಸರ್, ಏನಿಲ್ಲ.
ಇದು ಕೀಳೋದು ಈಸಿ ಅಣ್ಣ ಮೆಂತ್ಯ ಸೊಪ್ಪು? ಇದಕ್ಕೇನು ಕುಡುಗ್ಲವೆಲ್ಲ ಏನು ಬೇಕಾಗಲ್ಲ ಅಣ್ಣ. ಈಗ ಮೆಂತ್ಯ ಸೊಪ್ಪು ಈಗ ಹಾಕ್ತಾರಲ್ಲ, ಭೂಮಿಗೆ ಹಾಕ್ತಿರಲ್ಲ, ಹಾಕೋದಕ್ಕೆ ಮುಂಚೆ ಭೂಮಿನ ಯಾವ ರೀತಿ ರೆಡಿ ಮಾಡ್ಕೊಂತೀರಾ?
ಹ್ಞೂ.
ಎಷ್ಟು ವರ್ಷಕ್ಕೊಂದ್ಸರಿ ದನಿ ಗೊಬ್ಬರ ಹೊಡಿತೀರಾ ಹೊಲಕ್ಕೆ? ಯಾವ ತರ ರೀತಿ ಮಾಡ್ಕೊಂತೀರಾ? ಸ್ವಲ್ಪ ಮಾಹಿತಿ ಕೊಡ್ರಿ ಬಿತ್ತೋದಕ್ಕೂ ಮುಂಚೆ.
ಇದು ಫಸ್ಟಿಗೆ ಮೆಕ್ಕೆಜೋಳ ಹಾಕಿದ್ದು ಸರ್.
ಹಾಂ,
ಅದನ್ನ ಉಳಿಮೆ ಮಾಡಿ ಒಂದು ತಿಂಗಳು ಒಣ ಬಿಡ್ತೀವಿ.
ಒಂದು ತಿಂಗಳು. ಹ್ಞೂ
ಹಾಂ, ಒಣಗಿದ ಮೇಲೆ ಇದು ರೋಟ್ರ್ ಹೊಡಿಸ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ರೋಟ್ರ್ ಹೊಡೆದು ಆಮೇಲೆ ಬೀಜ ಚೆಲ್ಲಿ ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ ಹಾಕ್ತೀವಿ ಸರ್.
ಹಾಂ ಹಾಂ, ಓಕೆ.
ಹ್ಞೂ,
ಈ ದನಿ ಗೊಬ್ಬರ ಅಣ್ಣ ಎಷ್ಟು ವರ್ಷಕ್ಕೊಂದ್ಸರಿ ಹಾಕಿದ್ರೆ ಚೆನ್ನಾಗಿ ಅನ್ಸುತ್ತೆ?
ಅದು ವರ್ಷಕ್ಕೆ ಹಾಕಿದ್ರು ಚೆನ್ನಾಗಿ ಸರ್.
ಹಾಂ
ನಮ್ಮ ಮೇಲೆ ಸಿಗಲಿ ಹತ್ರ ಎಲ್ಲಿ ಸಿಗ್ತಿಲ್ಲ, ಗೌರ್ಮೆಂಟ್ ಗೊಬ್ಬರನೇ ಯೂಸ್ ಮಾಡ್ತಾಯಿದ್ವಿ.
ಹಾಂ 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 ಹಾಂ.
ಹ್ಞೂ.
ಓಕೆ. ಇದು ಬೇಸಾಯ ಯಾವ ಏನೇ ನೋಡ್ಕೊಂತೀರಣ್ಣ?
ಇದು ಪ್ಲೋ ಬಲರಾಮ.
ಪ್ಲೋ ಬಲರಾಮ್ ಮಾಡ್ಕೊಂತೀರಾ?
ಹ್ಞೂ ಹಾಂ,
ಬಿತ್ತಿದ್ಮೇಲೆ ಕುಂಟೆ ಹೊಡಿತೀರಾ, ಮುಂಚೆ ಹೊಡಿತೀರಾ?
ಬಿತ್ತಿದ ಮೇಲೆ ಹೊಡಿತೀವಿ.
ಬಿತ್ತಿದ್ಮೇಲೆ ಕುಂಟೆ ಹೊಡಿತೀರಾ?
ಹ್ಞೂ.
ಅಣ್ಣ, ಬೀಜ ಕೈಯಲ್ಲೇ ಚೆಲ್ತೀರಾ?
ಇದು ಈರುಳ್ಳಿ ಒಂದು ಮೆಕ್ಕೆಜೋಳನೂ ಕೈಯಲ್ಲಿ ಊರ್ತೀವಿ ಸರ್, ನಾಟಿ ಕೈಯಲ್ಲೇ.
ಹಾಂ. ಇದು ಸೊಪ್ಪು ಸೊಪ್ಪು ಕೈಯಲ್ಲೇ ಚೆಲ್ತೀರಾ? ಯಾರು ಚೆಲ್ತಾರೆ?
ಹಾಂ, ಕೈಯಲ್ಲೇ ನಾವೇ ಚೆಲ್ತೀವಿ ಸರ್.
ನೀವೇ ಚೆಲ್ತೀರಾ?
ಹಾಂ,
ಈಗ ನೀವೇನೇ ನೀವು ಪಾರ್ಟ್ ಮಾಡ್ಕೊಂಡಿದ್ರ, ಇದಕ್ಕೆ ಎಷ್ಟು ಬೀಜ ಬೇಕಾಗುತ್ತೆ ಒಂದ್ಸರಿಗೆ?
ಐದು ಗುಂಟಿಗೆ ಒಂದು ಹದಿನೈದು ಕೆ ಜಿ ಬೇಕು ಸರ್.
ಹದಿನೈದು ಕೆ ಜಿ.
ಹಾಂ,
ಅದು ಕರೆಕ್ಟಾಗಿ ಅವನು ಅನ್ಸುತ್ತಾ, ದಪ್ಪನೂ ಅಲ್ಲ ತೆಳು, ಕರೆಕ್ಟ್ ಆಗುತ್ತೆ ಐದು ಗುಂಟೆ.
ಇಲ್ಲ ಕರೆಕ್ಟ್ ಆಗುತ್ತೆ ಹದಿನೈದು ಕೆ ಜಿ. ಹಾಂ,
ಓಕೆ ಅಣ್ಣ, ಈ ಬೀಜ ಬಿತ್ತಿದ್ಮೇಲೆ ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸ್ಕೊಂಬತ್ತೆ?
ಇದು ಮೂರು ದಿನ ಕಾಣಿಸ್ಕೊಂತ ಸರ್.
ಮೂರು ದಿವಸಕ್ಕೆ.
ಹಾಂ
ಓಕೆ, ಮೂರು ದಿವಸ ಅಲ್ಲಿಂದ ಹದಿನೈದು ಇಪ್ಪತ್ತು ದಿವಸ ಕಟಾವು ಬರುತ್ತೆ.
ಹಾಂ, ಕಟಾವು ಬರ್ತದೆ.
ಹಾಂ ಹಾಂ.
ಹ್ಞೂ,
ಓಕೆ ಅಣ್ಣ, ಈಗ ಈ ಮಳೆಗಾಲಕ್ಕೆ ಬರೋ ಮೆಂತ್ಯಗೂ ಬೇಸಿಗೆ ಬರೋ ಮೆಂತ್ಯಗೂ ತುಂಬ ವ್ಯತ್ಯಾಸ ಇರುತ್ತೆ.
ವ್ಯತ್ಯಾಸ ಇರುತ್ತೆ.
ಈ ಮೆಂತ್ಯಲ್ಲಿ ಏನೇನು ಇದು ಬೆಳವಣಿಗೆ ಕಮ್ಮಿ ಕಂಡು ಬರುತ್ತೆ, ಸ್ವಲ್ಪ ಮಾಹಿತಿ ಕೊಡ್ರಿ. ಮಳೆ ಇಳುವರಿ.
ಇಳುವರಿ ಕಮ್ಮಿ ಬರುತ್ತೆ ಸರ್. ಹ್ಞೂ, ಬಿಸಿಲಿಗೆ ಒಂದು ಸ್ವಲ್ಪ ತೆಳುವಾಗುತ್ತೆ, ಮಳೆಗಾಲದಾಗ ಒಂದು ದಪ್ಪನ ಬರುತ್ತೆ, ಅದು ಹೈಟು ಬರುತ್ತೆ, ಇದು ಹೈಟ್ ಬರಲ್ಲ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ. ಓಕೆ.
ಹ್ಞೂ,
ಕಿತ್ತು ಒಂದು ಹಿಡಿಬೇಕು ಸರ್.
ಅದೇ ಅದೇ ಅದೇ.
ಇದು ಒದಗಲ್ಲ.
ಅಣ್ಣ, ಈಗ ಮೆಂತ್ಯ ಸೊಪ್ಪು ಕೀಳಕ್ಕೆ ಎಷ್ಟು ಗಂಟೆಗೆ ಬಂದ್ರಿ ಇಲ್ಲಿ ನೀವು?
ನೀವು ಮೂರು ಗಂಟೆಗೆ ಬರ್ತೀವಿ ಸರ್.
ಮೂರು ಗಂಟೆಗೆ ಬಂದ್ರಾ?
ಹಾಂ,
ಓಕೆ. ಎಷ್ಟು ಗಂಟೆವರೆಗೂ ಕೇಳ್ತೀರಾ?
ಆರು ಗಂಟೆವರೆಗೆ ಕೇಳ್ತೀವಿ.
ಆರು ಗಂಟೆ.
ಹಾಂ,
ಓಕೆ. ಎಷ್ಟು ಶೂಡ್ ಟಾರ್ಗೆಟ್ ಕೇಳ್ಬೇಕು ಅಂತ ಬರ್ತೀರಾ ಡೈಲಿ?
ನಾವು ಒಂದು ಐನೂರು ಮಾಡ್ಕೊಂತೀವಿ ಸರ್.
ಹ್ಞೂ
ಜನ ಇದ್ದರೆ ಏಳ್ನೂರು ಎಂಟುನೂರುವರೆಗೆ ಕೇಳ್ತೀವಿ.
ಜನ ಇದ್ರೆ.
ಹಾಂ, ಜನ ಇದ್ದರೆ.
ಹ್ಞೂ ಹ್ಞೂ ಈಗ ನೀವು ನಿಮ್ಮ ಮನೆಯವ್ರು ಇಬ್ಬರೇ ಕಿತ್ಕೊಂತೀರಾ?
ಹಾಂ, ನಮ್ಮ ಮನೆಯವರು ನಾವು ಇಬ್ಬರೇ ಐನೂರು ಸೀಡ್ ಕಿತ್ತು ತೊಳ್ಕೊಂಡು ಹೋಗ್ಬೇಕ ಸರ್, ಟೈಮ್ ಆಗುತ್ತೆ.
ಇಬ್ಬರೇ ಕಿತ್ಕೊಂತೀರಾ? ಹಾಂ, ಓಕೆ. ಈಗ ಮೆಂತ್ಯ ಸೊಪ್ಪು ಎಷ್ಟು ಗಂಟೆಗೆ ಲಾಸ್ಟ್ ಮಾಡ್ತೀರಿ ಕೇಳೋದನ್ನ?
ಆರು ಗಂಟೆಗೆ ಕ್ಲೋಸ್ ಮಾಡ್ತೀವಿ.
ಆಮೇಲೆ ಆರು ಗಂಟೆ ಆದಮೇಲೆ ನೆಕ್ಸ್ಟ್ ಹೋಗ್ಲೇ ಮಾರ್ಕೆಟ್ಗೆ ಹೋಗೋದಾ, ಬೆಳಿಗ್ಗೆ ಹೋಗೋದಾ?
ಹಾಂ, ಬೆಳಿಗ್ಗೆ ಬೆಳಿಗ್ಗೆ ಎರಡೂವರೆ ಗಂಟೆಗೆ ಹೋಗ್ತೀವಿ ಸರ್.
ಬೆಳಗ್ಗೆ
ಎರಡೂವರೆ ಗಂಟೆಗೆ ಹೋಗ್ಬೇಕಾ?
ಹ್ಞೂ,
ಓಕೆ. ಈ ಸೊಪ್ಪೇನಾದ್ರು ತೊಳಿಬೇಕಾ ಅಥವಾ ಹೆಂಗೆ?
ಈಗ ತೊಳಿಬೇಕು, ತೊಳೆದು
ತೊಳಿಬೇಕು ಸರ್, ಎಲ್ಲ ಜೋಡಿಸಿ ಗಾಳಿಗೆ ಇಡ್ಬೇಕು ಸರ್.
ಹಾಂ. ಹ್ಞೂ ಹ್ಞೂ
ರಾತ್ರಿಗೆ
ಗಾಳಿ ಅವೇನು ಎಲ್ಲದು
ಹ್ಞೂ ಹ್ಞೂ ಹ್ಞೂ
ಹ್ಞೂ
ತೊಳೆದು ಎಲ್ಲ ತೊಳ್ಕೊಂಡು ಹೋಗ್ತೀವಿ ಮನ್ಸಕ್ಕೆ.
ಹಾಂ
ಹಿಂಗೋಗಿ ಎಲ್ಲ ಜೋಡಿಸ್ಕೊಂಡು ಅದ್ರ ಮೇಲೆ ಲುಂಗಿ ಬಟ್ಟೆ ಹಾಕಿ ನೀರು ತುಂಬಿಸ್ಕೊಂಡು ಎರಡು ಗಂಟೆಗೆ ಕಟ್ಟಿ ರೆಡಿ ಮಾಡ್ಬೇಕು
ಹಾಂ
ಹಿಂಗೆ ಸೀಡು ನೆಟ್ಟಗಿಡ್ಬೇಕು ಸರ್ ಹಿಂಗೆ,
ಸರ್. ಹಿಂಗೆ ನೀಲಿ ಹಾಕ್ಬೇಕು ಸರ್. ಹಿಂಗೆ
ಹಾಂ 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 ಹಾಂ
ಇಲ್ಲಾಂದರೆ ಒಂಥರ ಅಳಿಸ್ಬಿಡುತ್ತೆ.
ಅಳಿಸ್ಬಿಡುತ್ತೆ.
ಹ್ಞೂ
ಗೋಣಿ ಚೀಲ ಅಡಿಕೆ ಹಾಕಿ ನೆಟ್ಟು ನೀಲಿ ಹಾಕಿ ಆಮೇಲೆ ಲುಂಗಿ ಪಂಚೆ ಒತ್ತಿ ನೀರು ಹಾಕ್ಬೇಕು.
ಹಾಂ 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 ಹ್ಞೂ ಓಕೆ.
ಎರಡು ಗಂಟೆಗೆ ಎದ್ದು ಪ್ಯಾಕ್ ಮಾಡ್ಬೇಕು.
ಹಾಂ, ಓಕೆ. ಇದು ಪೂರ್ತಿ ನೀರಲ್ಲಿ ಎದ್ದೆ ತೊಳಿತೀರಾ ಅಥವಾ ಈಗ ನಿಲ್ಲಿಸ್ಬಿಟ್ಟು ನೀರು ಹೋಗ್ತೀರಾ?
ಹ್ಞೂ ಪೂರ್ತಿ ನೀರ್ನಾಗ ಹಾಕ್ತೀವಿ ಸರ್.
ಪೂರ್ತಿ ಹಾಕಿ ಹಿಂಗೆ ಎದ್ದು ನೀರು
ಹಾಂ ಹಾಂ
ಡ್ರಮ್ ಐತೆ, ಆ ಡ್ರಮ್ನಾಗೆಲ್ಲ ಸುರಿ ಬಿಡ್ತೀವಿ.
ಹಾಂ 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 ಹಾಂ
ಆಮೇಲೆ ಬೇರೆ ಇರುತ್ತಲ್ಲ, ಇನ್ನು ಹಿಂಗೆ ಕ್ಲೀನಾಗಿ ಮಣ್ಣು ಹೋಗ್ಬೇಕು.
ಬೆಳ್ಳಗೆ
ಓಕೆ.
ಹ್ಞೂ
ಹಾಂ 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 ಅಣ್ಣ ಆಯಿತು.
ಹ್ಞೂ ಬೆಳಗಿಲ್ಲ ಸರ್.
ಬೆಳಗಿನತ್ ಕೇಳಲ್ವಲ್ಲ? ಅದೇ ಬಾಡುತ್ತೆ ಅಂತ,
ಹಾಂ, ಬಾಡುತ್ತೆ.
ಹ್ಞೂ
ಬೇ ಬೇಸಿಗೆ ಅಲ್ಲ ಅದಕ್ಕೆ.
ಹ್ಞೂ, ಬಾಡುತ್ತೆ.
ಅಲ್ಲ, ಆರ್ಡ್ರ್ ಬಂದರೆ ಯಾವಾರ ಮದುವೆ ಫಂಕ್ಷನ್ನು ಕೊಡ್ರಿ ಅಂತಂದರೆ
ಹಾಂ ಹಾಂ
ಅವಾಗ ಕಿತ್ತು ಕೊಡ್ತೀವಿ.
ಅವಾಗ ಕಿತ್ಕೊಡ್ತೀವಿ ಸರ್.
ಹಾಂ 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 ಹಾಂ
ಹ್ಞೂ, ಯುಗಾದಿ ಹಬ್ಬ ನಾವು ಹಬ್ಬ ಮಾಡಿಲ್ಲ ಸರ್.
ಹಬ್ಬ ಮಾಡಿ ಸರ್, ನಾವು ಹೊಲ್ದಾಗ ಮಾಡಿದ್ವಿ. ನಾವು
ಯಾಕೆ?
ಆ ಸೊಪ್ಪು ಬಂದ್ಬಿಟ್ಟೈತೆ,
ಬಂದ್ಬಿಡ್ತು.
ಹಾಂ ಹಾಂ
ಆರ್ಡ್ರ್ ಮೇಲೆ ಆರ್ಡ್ರು. ಅದು ಇದು ಮುಸ್ಲಿಮ್ಸ್ ಹಬ್ಬ ಇತ್ತಲ್ಲ ಸರ್, ಅದಕ್ಕಾಗಿ ಅಲ್ಲಿ.
ಹಾಂ
ಮೊದ್ಲ ಹಬ್ಬದ ದಿನ ಹೊಲ್ದಾಗ ಮಾಡಿದ್ವಿ, ಎರಡು ಹಬ್ಬದ ದಿನನೂ ಮಾಡಿದ್ವಿ.
ಹಾಂ
ಚಂದ್ರನ ನೋಡೋಣ ಅಂದ್ರೆ ಅವತ್ತು ಇಲ್ಲೇ ನೋಡಿದ್ವಿ. ಏಳು ಗಂಟೆ ಆಯ್ತು
ಹ್ಞೂ,
ಹಾಂ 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 ಏನು ರೇಟ್ ಸಿಗ್ತಣ್ಣ ಹಬ್ಬದಲ್ಲಿ
ಹೋಗ್ಲಿಲ್ಲ ಸರ್.
ಏಳ್ನೂರು ಏಳು ರೂಪಾಯಿ ಸಿಕ್ತು,
ನಿಮಗೆ? ನಿಮಗೆ ರೈತರಿಗೆ ಡೈರೆಕ್ಟ್ ಏಳು ರೂಪಾಯಿ ಸಿಕ್ಕೈತೆ.
ಏಳು ರೂಪಾಯಿ ಸಿಕ್ತು.
ಹಾಂ, ಹಂಗಾಗಿ.
ಹ್ಞೂ
ಓಕೆ ಅಣ್ಣ, ಮಾರ್ಕೆಟು ಎರಡು ಗಂಟೆಗೆ ಹೋಗ್ಬೇಕಾ ಬೆಳಿಗ್ಗೆ?
ಹ್ಞೂ ಎರಡೂವರೆಗೆ ಹೋಗ್ಬೇಕು ಸರ್.
ಹಾಂ, ಎರಡೂವರೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ ಮಾರ್ಕೆಟಲ್ಲಿ?
ಬೆಳಿಗ್ಗೆ ಒಂಬತ್ತು ಗಂಟೆವರೆಗೆ ಇರುತ್ತೆ.
ಒಂಬತ್ತು ಗಂಟೆವರೆಗೂ ಇರುತ್ತೆ.
ಹ್ಞೂ,
ಓಕೆ.
ಕುತ್ಕೊಂಡು ಮಾರ ತಗೊಂಡ್ಬಿಡ್ತಾರೆ ಸರ್.
ತಡಿ ತಡಿ.
ಹಾಂ ಹಾಂ ಹಾಂ
ಮುಂಚೆ ಪಾರ್ಸಲ್ ಇರುತ್ತಲ್ಲ, ಆರ್ಡ್ರ್ ಎಳೀತಾರೆ, ಹಂಗಾಗಿ ತಗೊಂಡೋಗಿ ಕೊಡ್ಬೇಕು.
ಹಾಂ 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 ಹಾಂ
ಚನ್ನಗಿರಿ, ದಾವಣಗೆರೆ ಸೈಡ್ ಹೋಗುತ್ತೆ.
ಹಾಂ ಹಾಂ ಓಕೆ. ನೀವು ಅಣ್ಣ ನಿಮ್ಮದು ಲೂಸ್ ಮಾರ್ತೀರಾ ಅಥವಾ ನಿಮ್ಗೆ ಯಾರು ಸೆಂಟ್ರಿನಲ್ಲಿ ಮಾರ್ಕೊಡೋರು ಅದಾರ ಯಾವ ಥರ ಮಾರ್ಕೆಟು?
ನಾವು ಕಮಿಷನ್ ಲೆಕ್ಕಾಚಾರ ಕೊಟ್ಟು ಬರ್ತೀವಿ ಸರ್.
ಹಾಂ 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 ಅವ್ರಿಗೆ ಇಷ್ಟು ಕಮಿಷನ್ ಅಂತ ಕೊಡಬೇಕು.
ಹ್ಞೂ, ನೂರಕ್ಕೆ ಇಷ್ಟ ಅಂತ ಅವರು. ಹಾಂ, ದಲ್ಲಾಳಿ ಮಧ್ಯವರ್ತಿಗಳು.
ಹಾಂ ಹಾಂ ಅಣ್ಣ, ನಿಮ್ಮದು ಈಗ ಸೊಪ್ಪು ಈಗ ಮಾರ್ಕೆಟ್ ಚೆನ್ನಾಗಿರೋದ್ರಿಂದ ಕಮ್ಮಿ ಬರೋದ್ರಿಂದ ಬೇಗ ಖಾಲಿ ಆಗುತ್ತೆ.
ಹ್ಞೂ,
ಎಷ್ಟು ಗಂಟೆಗೆ ವಾಪಸ್ ಬರ್ತೀರಿ ಮನೆಗೆ?
ಮನೆಗೆ ಈಗ ಜಲ್ದಿ ಎರಡೂವರೆಗೆ ಹೋಗ್ತೀವ ಸರ್, ನಾಲ್ಕೂವರೆಗೆ ಮನೆಗೆ ಇರ್ತೀವಿ.
ಹಾಂ, ನಾಲ್ಕೂವರೆ ಮನೆಗೆ ಇರ್ತಾರೆ ಇವಾಗ ಪ್ರೆಸೆಂಟು.
ಹಾಂ ಹಾಂ, ಪ್ರೆಸೆಂಟ್.
ಹ್ಞೂ ಅಣ್ಣ, ಈ ಸೊಪ್ಪಿನ ಬೀಜನ ಎಲ್ಲಿಂದ ತರ್ತೀರಿ ನೀವು?
ಹ್ಞೂ, ಸಿಟಿ ಚಿತ್ರದುರ್ಗದಾಗ
ಹಾಂ, ಎಲ್ಲಿ ತರ್ತೀರಿ ದುರ್ಗದಲ್ಲಿ?
ಇದು ಕನ್ನಿಕಾ ರೋಡ್ ಅಂತ ಐತೆ ಸರ್, ಅಲ್ಲಿ ದಲ್ಲಾಳಿ ಅಂಗಡಿಯಲ್ಲಿ.
ಹಾಂ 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 ಅಲ್ಲಿ ತರ್ತೀರಾ?
ಹಾಂ ತರ್ತೀವಿ.
ಇದು ಲೂಸ್ ತರ್ತೀರಾ ಅಥವಾ ಏನಾದ್ರು ಪ್ಯಾಕೆಟ್ ಬೀಜನ?
Loose loose.
Loose.
ಹ್ಞೂ
ಅಣ್ಣ, ಈಗ ನೀವು ರೈತರು ಮಾಡಿದ್ದು, ಈಗ ನೀವು ಕೆಲಸಕ್ಕೆ ಕಷ್ಟಪಟ್ಟಿದ್ದಕ್ಕೆ ಇಷ್ಟು ದಿವಸ ಇಪ್ಪತ್ತು ದಿವಸಕ್ಕೆ ಆಗಲಿ ಕೆಲಸ ಇರುತ್ತೆ ಮಾಡಿರ್ತೀರಾ.
ಹ್ಞೂ
ಇದಕ್ಕೆ ನಿಮಗೆ ಮಿನಿಮಮ್ ಇಷ್ಟು ರೂಪಾಯಿ ಸಿಗಬೇಕು ಅಂದ್ರೆ ಎಷ್ಟು ರೂಪಾಯಿ ಸಿಕ್ಕರೆ ಚೆನ್ನಾಗಿ ಅನ್ಸುತ್ತೆ? ಮಿನಿಮಮ್ ಇಷ್ಟು ಸಿಗ್ಬೇಕಪ್ಪ ಅಂತ.
ಮಿನಿಮಮ್ ಅಂದ್ರೆ ಐದು ರೂಪಾಯಿ ಸಿಗ್ಬೇಕು ಸರ್.
ಐದು ರೂಪಾಯಿ ಸಿಗಬೇಕು ರೈತರಿಗೆ, ಐದು ರೂಪಾಯಿ ಸಿಗ್ಬೇಕು ಹ್ಞೂ ಹ್ಞೂ ಅಣ್ಣ, ತುಂಬ ಕಮ್ಮಿ ಅಂದ್ರೆ ಎಷ್ಟು ರೂಪಾಯಿ ಕೊಟ್ಟಿದ್ರಿ ಇದನ್ನ?
ಹ್ಞೂ ಹಾಂ, ಐದು ರೂಪಾಯಿ ಸಿಕ್ಕರೆ ಸಾಕು ಸರ್. ತುಂಬ ಕಮ್ಮಿ ಅಂದರೆ ಎರಡು ರೂಪಾಯಿ ಕೊಟ್ಟಿದ್ವಿ.
ಎರಡು ರೂಪಾಯಿ ಕೊಟ್ಟಿದ್ದೀರಾ?
ಹ್ಞೂ ಒಂದು ಸರಿ ಒಂದು ರೂಪಾಯಿಗೂ ಕೊಟ್ಟು ಬಂದಿದ್ವಿ.
ಹೌದಾ?
ಹ್ಞೂ
ಯಾವ ಟೈಮ್ನಾಗೆ, ಯಾವ ವರ್ಷದಾಗ, ಯಾವ ಸೀಸನ್ನು?
ಅದು ಅಂದರೆ ಡಿಸೆಂಬರ್ ತಿಂಗಳಲ್ಲಿ.
ಡಿಸೆಂಬರ್ ತಿಂಗಳಲ್ಲಿ.
ಹ್ಞೂ
ಹಾಂ ಹಾಂ ಹೈಯೆಸ್ಟ್ ಅಂದ್ರೆ ಎಷ್ಟು ಕೊಟ್ಟಿರಾ?
ಹೈಯೆಸ್ಟು ಏಳು ಎಂಟು ಆಗ್ಯದ ಸರ್.
ಎಂಟು ರೂಪಾಯಿ, ಏಳು ಎಂಟು ರೂಪಾಯಿವರೆಗೂ ಕೊಟ್ಟಿದ್ರ ಹೈಯೆಸ್ಟ್.
ಹ್ಞೂ ಹ್ಞೂ
ಅಣ್ಣ, ಇದೇ ಐದು ಗುಂಟೆಗೆ ಮಳೆಗಾಲದಾಗ ಆದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತೀರಾ.
ಹ್ಞೂ
ಮಳೆಗಾಲದಾಗ ಎಷ್ಟು ಸೀಟ್ ಸಿಗುತ್ತೆ, ಅವಾಗ ಏನು ರೇಟ್ ಇರುತ್ತೆ? ಬೇಸಿಗೆ ಕಾಲದಾಗ ಎಷ್ಟು ಸೀಟ್ ಸಿಗುತ್ತೆ, ಇವಾಗ ಏನು ರೇಟ್ ಐತೆ, ಸ್ವಲ್ಪ ಮಾಹಿತಿ ಕೊಡ್ರಿ.
ಮಳೆಗಾಲದಾಗೆ ಇಳುವರಿ ಬರುತ್ತೆ ಸರ್.
ಹಾಂ,
ಆಗ ಮಾರ್ಕೆಟಲ್ಲಿ ರೇಟ್ ಡೌನ್ ಇರುತ್ತೆ ಸರ್.
ಓಕೆ,
ಹಾಂ, ಎರಡು ಮೂರು ರೂಪಾಯಿ.
ಎರಡು ಮೂರು ರೂಪಾಯಿ.
ಹಾಂ, ಮೇಲೆ ಹೋಗಲ್ಲ ಸರ್.
ಹಾಂ ಹಾಂ ಹಾಂ
ಬೇಸಿಗೆಯಲ್ಲಿ ಜ ನೀರು ಅಭಾವ ಅಲ್ಲ, ಹಾಗಾಗಿ ಸ್ವಲ್ಪ ಹಾಕ್ತಾರೆ ಜನ.
ಹಾಂ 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 ಹಾಂ
ಆಮೇಲೆ ಇಳುವರಿನೂ ಬರಲ್ಲ, ಹಂಗಾಗಿ ರೇಟ್ ಆಗುತ್ತೆ ಸರ್.
ಹಾಂ ಹಾಂ ಓಕೆ.
ಹ್ಞೂ
ಹೆಚ್ಚು ಕಮ್ಮಿ ಅಂದರೆ ಅವಾಗ ಇಳುವರಿ ಬರುತ್ತೆ, ರೇಟ್ ಇರಲ್ಲ.
ಹ್ಞೂ ರೇಟ್ ಇರಲ್ಲ, ಇಳುವರಿ ಬರಲ್ಲ.
ಇವಾಗ ರೇಟ್ ಇರುತ್ತೆ, ಇಳುವರಿ ಬರಲ್ಲ. ಹಾಂ, ಹಂಗೆ.
ಹ್ಞೂ
ಅಣ್ಣ, ಈ ಸೊಪ್ಪುಗಳು ಏನು ಬೆಳಿತೀವಿ ನಾವು ಮಾಮೂಲು ಮಾರ್ಕೆಟ್ನಾಗ ಸಿಗುತ್ತೆ ಒಂದು ನಾಲ್ಕೈದು ಥರ ಸೊಪ್ಪು.
ಹ್ಞೂ
ಇವುಗಳಲ್ಲಿ ತುಂಬ ಸ್ವಲ್ಪ ಸೊಪ್ಪಲ್ಲೂ ಕಷ್ಟದ ಕೆಲಸ ಅಂದರೆ ಯಾವ ಸೊಪ್ಪು ಜಾಸ್ತಿ ಕೆಲಸ?
ಪಾಲಕನೇ ಸರ್.
ಪಲ್ಕನೆಯ.
ಹ್ಞೂ ಅದು ಕೊಯ್ಯೋದು ಓರೋದು ಅಷ್ಟೇ.
ಹಾಂ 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 ಹಾಂ
ಇದು ಮೆಂತೆ ಬೇಕಾದ್ರೆ ಸಾವಿರ ಸೀಡು ಹೊತ್ಕೊಂಡು ಹೋಗ್ಬಿಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಇನ್ನು ನೂರು ಸೀಡು ಹೊರಕ್ಕಾಗಲ್ಲ.
ಹಾಂ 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 ಓಕೆ.
ಹಂಗಾಗಿ ಮೆಂತೆನೇ ಉತ್ತಮ. ರೇಟ್ನಲ್ಲಿ ಪಾಲಕ ಐತೆ ಸರ್, ನಮಗೆ ಇದೇನೆ ಉತ್ತಮ.
ಹ್ಞೂ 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 ಹ್ಞೂ
ಹ್ಞೂ ಹಂಗಾಗಿ ಮೆಂತೆ ಹಾಕ್ಯಂತೀವಿ.
ಹಾಂ ಹಾಂ ಹಾಂ
ಪಾಲಕ ಆರು ರೂಪಾಯಿ.
ಆರು ರೂಪಾಯಿ.
ಹ್ಞೂ ಮೆಂತೆ ಐದು, ಸಬ್ಬಕ್ಕಿ ನಾಲ್ಕು ರೂಪಾಯಿ.
ಮೆಂತೆ ಸಬಾಕ್ಷಿ ಎಷ್ಟೈತೆ? ನಾಲ್ಕು ರೂಪಾಯಿ ಐತೆ.
ಹ್ಞೂ
ಹಾಂ ಹಾಂ ಆ ಮಾರ್ಕೆಟ್ನಾಗ ಸೊಪ್ಪು ಕಮ್ಮಿನ ಜಾಸ್ತಿ ಬರುತ್ತಣ್ಣ, ಹೆಂಗೆ ಮೊದ್ಲಿಗೂ ನೀವು ನೋಡ್ತಿರ್ತೀರಲ್ಲ,
ಪರವಾಗಿಲ್ಲ ಸರ್, ಮಳೆಗಾಲದಾಗ ಹೆಂಗೆ ಬರುತ್ತೋ ಹಂಗೆ ಬರುತ್ತೆ.
ಹಂಗೆ ಬರುತ್ತಾ?
ಹ್ಞೂ
ಇಲ್ಲಿ ನಿಮ್ಮ ಲೋಕಲ್ ಚಿತ್ರದುರ್ಗನೇ ಬರುತ್ತೆ ಅನ್ಸುತ್ತಾ ಅಥವಾ ಹೊರಗಡೆಯಿಂದ ಏನಾರು ಬರುತ್ತೆ ಅನ್ಸುತ್ತಾ?
ಅಂದರೆ ಈ ಚಳ್ಳಕೆರೆ ಹತ್ತತ್ರ ಕಲ್ಲಹಳ್ಳಿ, ಕುಡಿಹಳ್ಳಿ ಅಲ್ಲಿಂದಲೂ ಬರುತ್ತೆ.
ಅಲ್ಲಿಂದನೂ ಬರುತ್ತೆ.
ಹ್ಞೂ
ಹಾಂ ಹಾಂ ನಿಮಗೆ ಗೊತ್ತಿಲ್ಲದ್ದೇನೆಲ್ಲ ಎಲ್ಲಿ ನೋಡಿರೋ ಅಡಿಕೆ ಅಡಿಕೆ ಅಂತದಾರೆ.
ಹೌದು.
ಈ ವರ್ಷ ಬರಗಾಲನೂ ಬಂದೈತೆ, ಅಡಿಕೆ ರೇಟು ಐತೆ.
ಹ್ಞೂ
ಕೆಲವರು ಟ್ಯಾಂಕರ್ ನೀರು ಹೊಡಿತೀರ, ನೀವು ನೋಡಿರ್ತೀರ.
ಹ್ಞೂ ನೋಡಿದೆ ಸರ್.
ನೀವು ಯಾಕೆ ಅಡಿಕೆ ಹಾಕೋಕ್ಕೆ ಯೋಚನೆ ಮಾಡಿಲ್ಲ ಅಥವಾ ಅಕಸ್ಮಾತ್ ಹಾಕಿಲ್ಲ ಅಂದರೆ ಯಾಕೆ ಹಾಕಿಲ್ಲ?
ಹ್ಞೂ
ಸ್ವಲ್ಪ ಮಾಹಿತಿ ಕೊಡ್ರಿ.
ಅಡಿಕೆ ಹಾಕೋಕ್ಕೆ ಸರ್ ಇದೇ ಇವೆಲ್ಲ ನೋಡ್ತೀವಲ್ಲ ಅಕ್ಕಪಕ್ಕ, ಫಸಲಿ ಬಂದರೆ ಗಿಡಗಳೆಲ್ಲ ಹೋಗ್ತದವೆ.
ಹ್ಞೂ ಹ್ಞೂ ಹಾಂ ಹಾಂ ಅದೇ ಅದೇ.
ಅವಾಗ ಅಯ್ಯ ಅನ್ನೋದು ಬೇಡ, ನಾವು ಇದರಲ್ಲೇ ನೋಡಿ ಬೆಳ್ಕೊಳ್ಳೋಣ ಅಂತ ಇದೀವಿ ಸರ್.
ಹಾಂ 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 ಎಷ್ಟಾಗುತ್ತೋ ಅಷ್ಟು ಇದು ಬಂದರೆ ನೀರು ನಿಂತ್ರೆ ಇಲ್ಲಿಗೆ ಬಿಡ್ಬೋದು, ಅದು ಹಂಗಾಗಲ್ಲ.
ಹ್ಞೂ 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 ಹಂಗಲ್ಲ, ನೀರು ಮತ್ತೆ ಗ್ಯಾರಂಟಿ ಇಲ್ಲ ಸರ್. ಹ್ಞೂ ಫಲಕ ಒಂದು ಸ್ವಲ್ಪ ದಪ್ಪನಾಗ ಹಾಕ್ತಾರೆ ಸರ್, ಅದು ಎಲೆ ಅಳ್ಕೊಂಬಿಡುತ್ತಾ, ಆ ಎಲೆಗೇನೆ ಆ ಹುಲ್ಲು ಹುಟ್ಟೋದಿಲ್ಲ ಸರ್, ಎಲೆಗೇನೆ.
ಹೌದೌದೌದು. ಹಾಂ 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 ಎಲ್ಲಿಗೆ? ಓಕೆ. ಹಾಂ ಹಾಂ
ಹ್ಞೂ ಆ ಸೂರ್ಯನ ಬೆಳಕನ್ನೇ ಬೀಳಲ್ಲ ಅದಕ್ಕೆ.
ಹೌದೌದು.
ಹಂಗಾಗಿ ಒಂದು ಸ್ವಲ್ಪ ತೆಳುವಿದ್ರೆ ಕಳೆ ಬೆಳೀತದೆ.
ಹಾಂ ಹಾಂ ಕಳೆ ಬೆಳೆಯುತ್ತೆ.
ಹ್ಞೂ
ಹಾಂ ಹಾಂ ಇವಾಗ ನಿಮ್ಮ ಗಿಡದಲ್ಲೇ ಇದು ಒಂದೊಂದು ಗಿಡ ಐತೆ, ಅದೇನು ದೊಡ್ಡ ವ್ಯತ್ಯಾಸ ಏನು ಕೊಡಲ್ಲಲ್ಲ, ಅದೇನು ತೊಂದ್ರೆ?
ಏನು ಕೊಡಲ್ಲ ಈಗ, ಅದು ಬಂದೋಯ್ತಲ್ಲ, ಹಂಗಾಗಿ ಕೀಳ್ತೀವ.
ಹಾಂ ಹಾಂ ಈಗ ಕಳೆ ಇದ್ರೂ ಈಗ ಸೊಪ್ಪು ಕಿತ್ತೇ ಬಿಡ್ತೀರಾ?
ಹ್ಞೂ ಕಿತ್ತು ಬಿಡ್ತೀವಿ. ಈಗ ಕಿತ್ತು ಕಾಣ್ತತಲ್ಲ ಸರ್, ಹಿಂಗೆ ಎಳ್ಕೊಂತೀವಿ ಹಿಂದಕ್ಕೆ, ಹಿಂಗೆ ಕಿತ್ಕೊಂಡ್ರೆ ಹಿಂಗೆ ಬರ್ತಾವೆ.
ಹಾಂ ಹಾಂ ಅದೇ ಅದೇ ಅದೇ. ಹಾಂ ಹಾಂ
ಅಲ್ಲಿಗೂ ಸರ್ ಕಿತ್ತಾಕಿದಾರ ಮನೆಗೆ ನೋಡ, ಅಲ್ಲಿ ಕಿತ್ತಿದ್ದಾರೆ.
ಹಾಂ, ನಾವು ಅಲ್ಲಿಗೆ ಎಲ್ಲ ಕಿತ್ತಾಕಿದ್ವಿ.
ಅದೇ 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 ಓಕೆ.
ಹ್ಞೂ ಹ್ಞೂ
ಬೆಳಗ್ಗೆಲಿಂದ ಹತ್ತು ಗಂಟೆ ತನಕ ಕಿತ್ತಾರೆ.
ಹೌದಾ?
ಹ್ಞೂ
ಹಾಂ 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 ಹಾಂ
ಹ್ಞೂ ಸರ್, ಕಿತ್ತಾರೆ. ನೀರು ಬರ್ತಾವ, ಆ ಕರೆಂಟ್ ಬಂದಿಟ್ಟು ನೀರು ಬರ್ತಾವ.
ಹ್ಞೂ
ಹಾಂ ಹಾಂ. ಎಷ್ಟು ದಿವಸಕ್ಕೊಂದ್ಸರಿ ನೀರು ಕೊಟ್ರಿ ಇಪ್ಪತ್ತು ದಿವಸ ಬೆಳೆ ಬೆಳೆಯೋದ್ರಲ್ಲಿ?
ಇದು ಡೈಲಿ ಕೊಡ್ಬೇಕು ಸರ್.
ಡೈಲಿ ಕೊಡಬೇಕು, ಡೈಲಿ ಅರ್ಧ ಗಂಟೆ.
ಡೈಲಿ ಅರ್ಧ ಗಂಟೆ. ಹಾಂ ಸಾಕು.
ಹಾಂ, ಹಂಗಾಗಿ ತಂಪಿರುತ್ತೆ.
ಹಾಂ, ತಂಪಿರುತ್ತೆ.
ಹಾಂ ಹಾಂ. ಅಣ್ಣ, ಇದು ನೀ ಇದು ನೀರು ನೀವು ಯಾವ ರೀತಿ ಕೊಡ್ತಾ ಇದ್ದೀರಾ?
ಹ್ಞೂ
ಡ್ರಿಪ್ ಕೊಡ್ತಾ ಇದ್ದೀರಾ, ಆಯ ನೀರು ಕೊಡ್ತೀರಾ, ರೈನ್ ವಾಟರ್ ಪೈಪ್ ಹಾಕೊಂಡಿರಾ, ಯಾವ ಥರ?
Rain water pipe.
Okay. ಎಷ್ಟು ಅಡಿಗೆ ಒಂದೊಂದು ಹಾಕೊಂಡಿದ್ರಣ್ಣ?
ಇವು ಏಳು ಅಡಿ.
ಏಳು ಅಡಿಗೊಂದ?
ಹಾಂ, ಏಳು ಅಡಿ ಬ
ಏಳು ಅಡಿ ಏಳು ಅಡಿ ಹಾಕೊಂಡ್ರೆ ಎರಡು ಕಡೆಗೆ ಕುಡ್ಕೊಂಬತ್ತಾ?
ಹಾಂ, ಎರಡು ಕಡೆಗೆ ಕೊಡುತ್ತೆ.
ಹಾಂ,
ತೀರಾ ಕಮ್ಮಿ ಬಂದರೆ ಒಂದು ವಾಲು ಕಮ್ಮಿ ಮಾಡ್ಕೊಬೋದು.
ಪ್ರೆಸರ್ ಜಾಸ್ತಿ ಕೊಟ್ಕೊಂಬೋದು.
ಹಾಂ, ಪ್ರೆಸರ್ ಜಾಸ್ತಿ.
ಹಾಂ ಹಾಂ, ರೈನ್ ವಾಟರ್ ಪೈಪೇ ಬೆಸ್ಟ್ ಅಂತೀರಾ?
ಹಾಂ, ಅದೇ ಬೆಸ್ಟ್ ಸರ್.
ಹಾಂ ಹಾಂ.
ಹಾಂ
ಅಣ್ಣ, ನೀವು ಮಾರ್ಕೆಟಿಗೆ ತಗೊಂಡು ಹೋಗ್ತಾರಲ್ಲ ಈ ಸೊಪ್ಪ, ಈ ಸೊಪ್ಪಲ್ಲಿ ತಗೊಂತಾರಲ್ವಾ, ಅವರಿಗೆ ನೋಡೋರ್ಗೂ ಗೊತ್ತಾಗುತ್ತೆ, ನಿಮಗೂ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹಾಂ
ಈಗ ಸೊಪ್ಪು ಮಾರ್ಕೆಟ್ನಲ್ಲಿ ತಗೊಳ್ಳೋರು ನಿಮ್ಮನ್ನ ಸೊಪ್ಪಲ್ಲಿ ಏನು ನೋಡ್ತಾರೆ?
ಇದು ಕ್ವಾಲಿಟಿ ನೋಡ್ತಾರೆ ಸರ್.
ಹಾಂ, ಕ್ವಾಲಿಟಿ ಅಂದ್ರೆ ಯಾವ ಥರ?
ಉದ್ದ ಐತ, ಎಳೆದ ಬಲ್ತದ್ದ ಅಂತ ನೋಡ್ತಾರೆ.
ಹಾಂ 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 ನೋಡ್ತಾರೆ.
ಇವು ದಪ್ಪ ಐತು,
ಹಾಂ ಹಾಂ
ಹಾಂ, ಸೀಡು ದಪ್ಪ ಸೈಜು, ಚಿಕ್ಕದು ದೊಡ್ಡದು.
ಇವು ದಪ್ಪ ಇದ್ರೆ
ಹಾಂ
ಹ್ಞೂ
ರೇಟ್ ಚೆನ್ನಾಗಾಗುತ್ತೆ.
ಹಾಂ ಹಾಂ
ಸಣ್ಣದಾದ್ರೆ ಮೂರು ರೂಪಾಯಿ ಹಿಂಗೆ ಮಾಡಿಬಿಡ್ತಾರೆ.
ಹಾಂ, ಸಣ್ಣದಾದರೆ.
ಹ್ಞೂ ಸೀಡು ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ,
ಹ್ಞೂ, ಸೂಡಿನ ಮೇಲೆ
ಹ್ಞೂ
ಓಕೆ.
ಇವು ದಪ್ಪ ಇದ್ರೆ ದುಡ್ಡು ಹಾಕ.
ಹ್ಞೂ ಹ್ಞೂ. ಅಣ್ಣ, ಪಾರ್ಸಲ್ ಆರ್ಡ್ರ್ ಇದ್ದರೆ ಮುಂಚೆನೇ ಕೇಳಕ್ಕೆ ಕೊಡ್ತೀವಿ, ಅವರಿಗೋಸ್ಕರ ಕೇಳ್ತೀವಿ ಅಂದರೆ ಏನು ಪಾರ್ಸಲ್ಲು, ಎಲ್ಲಿಗೆ ಹೋಗುತ್ತೆ, ಇಲ್ಲಿಂದ ನಿಮಗೆ ಯಾರು ಹೇಳ್ತಾರೆ, ಯಾವ ಯಾವ ರೀತಿ ಹೆಂಗೆ?
ಹಾಂ ಕೊ ಹಾಂ ಪಾರ್ಸಲ್ ಅಂದರೆ ಅಲ್ಲಿ ಚಿತ್ರದುರ್ಗದಲ್ಲಿ ಒಬ್ಬರು ಅದಾರೆ ಸರ್.
ಹಾಂ ಹಾಂ
ಅವರು ನಾವು ಅಲ್ಲೇ ಕೊಡ್ತೀವಿ ಆ ಸೊಪ್ಪು, ಅವರು ಬೇರೆಯವ್ರಿಗೆ ಹೇಳಲ್ಲ, ನಮ್ಗೆ ಹೇಳ್ತಾರೆ.
ಹಾಂ ಹಾಂ ಹಾಂ
ನಾವು ಜನ ಅದಾರೆ ಕಿತ್ಕೊಡ್ತಾರಂತ. ಅದು ಬೇರೆ ಸೊಪ್ಪನ್ನು ಕ್ವಾಲಿಟಿ ಚೆನ್ನಾಗೈತೆ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಹಾಗಾಗಿ ಅವಾಗ ಹೇಳಿದ ಮೇಲೆ ನಾವು ಕಿತ್ಕೊಡ್ತೀವಿ ಸರ್.
ಓಕೆ. ಅವ್ರು ಎಲ್ಲಿ ಕಳಿಸ್ತಾರಣ್ಣ ನಿಮಗೆ ಗೊತ್ತಿರಂಗೆ?
ಹ್ಞೂ ನಾವು ಅವ್ರು ಚನ್ನಗಿರಿ ಕಳಿಸ್ತಾರೆ.
ಚನ್ನಗಿರಿ, ಹಾಂ, ಒಟ್ಟು ಶಿವಮೊಗ್ಗ ಸೈಡು.
ಹ್ಞೂ ಹಾಂ, ಶಿವಮೊಗ್ಗ ಸೈಡ್.
ಹಾಂ ಹಾಂ ಹಾಂ. ಅಣ್ಣ, ಇವಾಗ ನೀವು ಈಗ ನಾಲ್ಕು ಗಂಟೆ ಹಂಗೆ ಬಂದ್ವಿ ಅಂತ ಹೇಳಿದ್ರಲ್ಲ, ಇಲ್ಲಿ ಬಂದಮೇಲೆ ನೀವು ಒಬ್ಬೊಬ್ಬರು ಎಷ್ಟೆಷ್ಟು ದುಡ್ಡು ಕೇಳ್ತೀರಾ?
ಹ್ಞೂ
ಜೋರಾಗಿ ಕಿತ್ರನೋ ನಾರ್ಮಲಾಗಿ ಕಿತ್ರನೋ?
ನಾನು ಒಬ್ಬನೇ ಕಿತ್ತರೆ ಒಂದು ಮುನ್ನೂರು ಸೂಟ್ ಕೇಳ್ತೀನಿ ಸರ್.
ನೀವು ಒಬ್ಬರೇ ಕಿತ್ತರೆ ಮುನ್ನೂರು ಕೇಳ್ತೀರಾ?
ಹ್ಞೂ
ಹಾಂ ಸರಿ, ಇಬ್ಬರಿಂದ ಐನೂರು ಕೇಳ್ತೀರಾ ಒಟ್ಟು ಇವಾಗ?
ಹ್ಞೂ ಐನೂರು ಕೇಳ್ತೀವಿ ಸರ್.
ಹಾಂ ಹಾಂ ಹಾಂ.
ಹ್ಞೂ
ನಾನೀಗ ವೀಡಿಯೋ ಮಾಡಕ್ಕೆ ಬಂದೀನಿ, ಒಂದು ಇಪ್ಪತ್ತು ಮೂವತ್ತು ಕಮ್ಮಿ ಆಗ್ತವೆ ಚೂಡು, ಹಂಗೇನಿಲ್ಲ ಮಾತಾಡ್ಕೊಂತ.
ಏ ನಡೀತೈತೆ, ಹಂಗೇನಿಲ್ಲ ಸರ್. <laughs> ಏ ಇಲ್ಲ, ಏ ಅಷ್ಟಕ್ಕಾಗಲಿ, ನಾವೇನು ಟೆನ್ಷನ್ ತಗೊಳಲ್ಲ.
ಹಾಂ ಹಾಂ, ಓಕೆ.
ಏನು ಹೊಲ್ದಾಗಿರುತ್ತೆ, ಎಲ್ಲಿಗೆ ಹೋಗುತ್ತೆ. ಹ್ಞೂ ಹ್ಞೂ
ಅಣ್ಣ, ಇವಾಗ ಈಗ ಪ್ರೆಸೆಂಟ್ ಇಲ್ಲಿ ಹೆಂಗೆ ಕಾಣ್ತಾ ಇದೆ ಇಷ್ಟೇ ಅಲ್ವಾ ಕೇಳೋದಿರೋದು?
ಹಾಂ ಇದೆ.
ಇದನ್ನ ಎಷ್ಟು ದಿವಸಕ್ಕೆ, ಇನ್ನು ಎರಡು ಮೂರು ದಿವಸ ಖಾಲಿ ಆಗುತ್ತಾ?
ಇದು ಮೂರು ದಿನ ಖಾಲಿ ಆಗುತ್ತೆ.
ಇನ್ನು ಮೂರು ದಿವಸ ಖಾಲಿ ಮಾಡ್ತೀರಲ್ಲ?
ಹಾಂ, ಖಾಲಿ ಆಗುತ್ತೆ.
ಓಕೆ.
ಆಮೇಲೆ ಕೊತ್ತಂಬರಿ.
ಹಾಂ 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 ಹಾಂ.
ಅಷ್ಟೊತ್ತಿಗೆ ಕೊಂಪು ಕೊತ್ತಂಬರಿ ಬರುತ್ತೆ ಸರ್.
ನೆಕ್ಸ್ಟ್ ಕೊತ್ತಂಬರಿ ಬರುತ್ತೆ ಅಷ್ಟಕ್ಕೆ.
ಹಾಂ,
ನಿಮ್ಮ ಪಕ್ಕದಲ್ಲಿ ಏನು ಕಾಣ್ತಾ ಇದೆ ಅದು ಕೊತ್ತಂಬರಿ ಅಲ್ಲ?
ಮೆಂತ್ಯ ಇದು ಇದು ಕೊತ್ತಂಬರಿ ಮೆಂತೆ.
ಹಾಂ, ಅದಾದ್ಮೇಲೆ ಬರೋದು ಮೆಂತೆ, ಅಲ್ಲಿ ಸಣ್ಣ ಮೊಳಕೆ ಹೊಡೆದಿರೋದು.
ಹಾಂ, ಮೊಳಕೆ.
ಅಣ್ಣ, ನಿಮ್ಮ ಹಿಂದ್ಗಡೆ ಏನು ರೋಡ್ ಕಾಣ್ತಾ ಇದೆ, ಈ ರೋಡ್ ಸದ್ ನನಗೆ ಗೊತ್ತಿರಂಗೆ ರೀಸೆಂಟ್ ಆಗಿ ಆಗಿರೋದು.
ಹ್ಞೂ ಹ್ಞೂ
ಮೊದ್ಲಲ್ಲೇ ನಿಮ್ಮೆಲ್ಲ ಜಮೀನಿತ್ತ
ಇಲ್ಲ ಸರ್,
ಈ ರೋಡು? ಈ ರೋಡ್ ಆಗತ್ತೆ ಮುಂಚೆ?
ಜಮೀನು ಇರಲ್ಲ, ಮಲಕ್ಕೆ ಬರೋಕ್ಕೆ ದಾರಿ ಇರಲ್ಲ ಸರ್. ನಾವು ನಮ್ಮೂರಲ್ಲಿ ಯಾಕೆ ತಗೊಂಡ್ರಿ ಜಮೀನು, ನಿಮಗೆ ದಾರಿ ಇಲ್ಲ ಅಂತ ಕೊಂಡ್ಕೊಂಡ್ರೆ ಸರ್.
ಹಾಂ, ಇದು ನೀವು ಕೊಂಡ್ಕೊಂಡಿದ್ದ ಜಮೀನಾ? ಎಷ್ಟು ವರ್ಷ ಕೆಳಗೆ?
ಎರಡು ಸಾವಿರ ಇಸ್ವಿ.
ಎರಡು ಸಾವಿರ ಇಸ್ವಿಲಿ.
ಹ್ಞೂ
ಹಾಂ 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 ಹಾಂ. ಹೆಂಗೆ ಕೊಂಡ್ಕೊಂಡಿದ್ರ ಅವಾಗ?
ಅವು ಮೂವತ್ತು ಸಾವಿರ ರೂಪಾಯಿ ಎಕರೆ.
ಮೂವತ್ತು ಸಾವಿರ ರೂಪಾಯಿ ಎಕರೆ.
ಹ್ಞೂ ರೋಡ್ಗಾಗಿ ನಮಗೆ ದಾರಿ ಸಿಕ್ಕೈತೆ ಸರ್.
ಹಾಂ, ಈಗ ರೋಡ್ ಆಗಿದ್ದೆ ನಿಮ್ಗೆ ಗೊತ್ತಾಗೈತೆ. ಹ್ಞೂ ಹಾಂ ಹಾಂ ಹಾಂ
ಇನ್ನೂ ಒಂದು ಎಕರೆ ಹೋದ್ರೂ ನಮ್ಗೆ ಚಿಂತಿಲ್ಲ, ರೋಡ್ ಆಯ್ತು ಹೊಲಕ್ಕೆ.
ಹಾಂ, ಹಂಗೆ. ಹಾಂ ಹಾಂ
ಹಿಂಗೆ ಬರ್ಬೇಕಾ ಸರ್ ಅಡ್ಡ.
ಹಾಂ ಹಾಂ.
ಹ್ಞೂ
ಎಷ್ಟು ಎಕರೆ ಜಮೀನು ತಗೊಂಡಿದ್ರಿ ಇಲ್ಲಿ ಅವಾಗ?
ಹನ್ನೊಂದು ಎಕರೆ.
ಹನ್ನೊಂದು ಎಕರೆ, ಅಣ್ಣ ತಮ್ಮಗಳು ಸೇರಿ?
ಹ್ಞೂ ಹ್ಞೂ ಅಣ್ಣ ತಮ್ಮ ಎಲ್ಲ ಜೊತೆಗಿದ್ವಲ್ಲ.
ಹಾಂ ಹಾಂ ಹಾಂ
ಅವಾಗ ಮ್ಯಾರೇಜ್ ನಂದು ಒಬ್ಬಂದಾಗಿತ್ತು, ಇನ್ನಿಬ್ಬರಿಗೆ ಇದೆಲ್ಲ ಕೂಡಿದ್ವಿ, ತಗೊಂಡಿದ್ವಿ ಸರ್.
ಹಾಂ ಹಾಂ. ಹ್ಞೂ. ಅಲ್ಲಣ್ಣ, ಇದು ರಿಂಗ್ ರೋಡ್ ಆಗಿದ್ದು ಈಗ ಹೊಸ್ತ ತಾನೇ ರೀಸೆಂಟಾಗಿ ಒಂದು ಎಷ್ಟು ವರ್ಷ ಆಯ್ತು ಆಗಿದ್ದು?
ಹ್ಞೂ ಇದು ಮೂರು ವರ್ಷ ಆಗೈತಿ.
ಮೂರು ವರ್ಷ ಆಯ್ತು.
ಹ್ಞೂ
ಅದ್ರದ್ದು ನಿಮ್ಮ ಹೊಲ ಹೋಗೈತಾ ಅಥವಾ ಬೇರೆ ಹೊಲ ಹೋಗೈತಾ?
ನಮ್ಮಲ್ಲನೇ
ನಮ್ಮಲ್ಲೇ ಬಗ್ಗಿರೋ ಸರ್.
ಹೌದಾ?
ಈ ಸೆಂಟು ಅದ್ರ ಆ ಕಡೆ ನಮ್ದು ಇನ್ನು ಏಳು ಎಕರೆ ಐತೆ.
ಅದ್ರ ಕಡಿಕೆ ಹೌದೇನು?
ಹ್ಞೂ ಹ್ಞೂ ಹ್ಞೂ
ಓ, ನಿಮ್ಮ ಹೊಲ ಎರಡು ಭಾಗ ಆಗೈತೆ ಹಂಗಾರೆ.
ಹ್ಞೂ
ಹಾಂ ಹಾಂ ಹಾಂ.
ಹಿಂಗೆ ಉದ್ದಕ್ಕೆ ತಗೊಂಡಿದ್ವಿ ಸರ್ ನಾವು.
ಓ, ಹಿಂಗೆ ಹಿಂಗಿತ್ತಾ?
ಹಾಂ ಈಗ ಈ ಇನ್ನಿಂದ ರೋಡಿಂದ ಆ ಕಡೆ ಹುಣ್ಸೆ ಮರ ಕಾಣ್ತಾವಲ್ಲ,
ಹಾಂ ಹಾಂ ಹಾಂ
ಸರ್ ಆ ಕಡೆಕ್ಕೂ ನಮ್ದೈತೆ,
ಹಾಂ ಹಾಂ ಹಾಂ
ನಮ್ದೈತೆ.
ಎಲ್ಲ ನಮ್ಮವೇ.
ಹ್ಞೂ
ಹಾಂ ಹಾಂ. ನೀವು ಭಾಗ ಆಗಿರಲ್ಲ ಇವಾಗ?
ಇವಾಗ ಸುಮ್ಮನೆ ಹಂಚ್ಕೊಂಡಿದ್ದೀವಿ, ಹೊಲಗಳೇನು ಹೆಸರು ಮಾಡಿಸ್ಕೊಂಡಿಲ್ಲ.
ಹಾಂ ಹಾಂ. ರಿಜಿಸ್ಟ್ರೇ ಮಾಡಿಸ್ಕೊಂಡಿಲ್ಲ, ಹಂಚ್ಕೊಂಡಿರ?
ಹಾಂ ಹಂಚ್ಕೊಂಡಿದ್ದೀವಿ. ನಂದು ತೊಂಬತ್ಮೂರಲ್ಲಿ ಡಿಗ್ರಿ ಎಂಡ್ ಆಯ್ತು ಸರ್.
ಡಿಗ್ರಿ ಓದಿದ್ರಾ?
ಹ್ಞೂ
ಹಾಂ ಹಾಂ ಹಾಂ
ಕೆಲಸ ಕೊಡ್ಸು ಸರ್ ಇಲ್ಲಿ
ಹೋಟ್ಲು ಮಾಡ್ಕೊಂಡು ಕೆಲಸದ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಡ್ತು ನೋಡಿ.
ಹಾಂ. ಹೋಟ್ಲು ಚೆನ್ನಾಗಿ ನಡೆಯದಾ?
ಭಾರಿ ನಡು ಮತ್ತು ಹನ್ನೊಂದು ಎಕರೆ ಜಮೀನು ತಗೊಂಡಂದ್ರೆ.
ಹೋಟ್ಲಲ್ಲಯ್ಯ?
ಹ್ಞೂ ನಮಗೆ ಜಮೀನು ಇಲ್ಲ ಸರ್.
ಹಾಂ ಹಾಂ ಹಾಂ. ಯಾರು ನಡ್ಸಾರ?
ಅವರೇ ಅಪ್ಪಾಜಿ
ನಾನೇ, ನಮ್ಮ ಅಪ್ಪಾಜಿ, ನಾನು.
ಹಾಂ ಹಾಂ. ನೀವು ಅಪ್ಪಾಜರ್ ಇದ್ದಾಗಲೇ ಶುರು ಮಾಡಿದ್ರಾ ಎಲ್ಲ ಜೊತೆಗೆಯಾ?
ಹ್ಞೂ ಜೊತೆಗೆ.
ಇಲ್ಲಿ ಊರಿಂದ ಓಡಾಡ್ಕೆ ಮಾಡಿರಿ ಹೋಟ್ಲು?
ಹ್ಞೂ ಮೂರು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಊರಿಂದ ದುರ್ಗ.
ಹಾಂ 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 ಹಾಂ
ಹ್ಞೂ
ಸ್ಕೂಲ್ ಇದಾವೆ, ಟಿ ವಿ ಸ್ಕೂಲು.
ಹಾಂ ಹಾಂ
ಹ್ಞೂ ಅಲ್ಲೇ ಮಲಗಾರು,
ಅವರಪ್ಪ ಅವರಮ್ಮ ಅಲ್ಲೇ ಮಲಿಕೊಂಡ್ರು.
ಹಾಂ.
ನಾನು ಐದು ಗಂಟೆಗೆ ಎದ್ದು ಹೋಗ್ತಿದ್ದೆ.
ಓಕೆ. ಈ ಹೋಟ್ಲು ಮಾಡೋದಕ್ಕೆ ಮುಂಚೆ ನಿಮ್ಮ ಜಮೀನು ಇರಲಿಲ್ಲೇನು?
ಹ್ಞೂ ಇಲ್ಲ ಸರ್.
ಹಾಂ, ಒಟ್ಟು ಅದೇ ಹಿಂಗೆ ಬಾಡಿಗೆ ಮೇಲೆ ನೀವು ಏನು ಬಿಸ್ನೆಸ್ ಮಾಡ್ತೀರಾ ಅದ್ರಯ್ಯ?
ಹಾಂ ಅದೇ
ದನಗಳು ಕಟ್ಕೊಂಡು ಜೀವನ ಹಾಲು
ಹಾಂ ಹಾಂ ಹಾಂ
ಸ್ಟಾರ್ಟಿಂಗ್ ಹಾಲು ಮಾಡ್ತಿದ್ವಿ, ಆಮೇಲೆ ಹಿಂಗೆ ಹೋಟ್ಲು ಮಾಡ್ಕೊಂಡ್ವಿ ಸಂತೆ ಮೈದಾನದಾಗೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ನಮ್ಮ ಅಪ್ಪಾಜಿ ಡೈಲಿ ನೂರು ರೂಪಾಯಿ ಪಿಕ್ನಿಕ್ ಕಟ್ಕೊಂತ ಇಂಪ್ರೂವ್ ಮಾಡ್ಕೊಂತ.
ಹಾಂ ಅಣ್ಣ ಆಯಿತು. ಇವಾಗ ನಿಮಗೆ ಈಗ ನೀವು ಹೋಟ್ಲು ಬಿಸ್ನೆಸ್ ಮಾಡ್ತಿದ್ದಾರೋ ಆಮೇಲೆ ಕೃಷಿಗೆ ಬಂದ್ರಲ್ಲ, ಮೊದ್ಲಿಂದ ನಿಮಗೆ ಸ್ವಲ್ಪ ಕೃಷಿದ ಅನುಭವ ಐತೆ, ಸುತ್ತಮುತ್ತ ರೈತರು ನೋಡಿ ಇದು ಮಾಡಿದ್ದೆ ಮೊದಲೇ ಗೊತ್ತಿತ್ತ ನಿಮ್ಗೆ ಇದೆಲ್ಲ?
ಹ್ಞೂ ಇಲ್ಲ ಸರ್, ಮೊದಲೇನಿಲ್ಲ, ಸುತ್ತಮುತ್ತ ರೈತರು ನೋಡಿಕೊಂಡು ಕಲ್ತಿರೋದು.
ಹಾಂ, ಕಲ್ತ್ಕೊಂಡು ಹಂಗೆ ಒಂದೊಂದೇ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಇದು ಮಾಡ್ಕೊಂಡಿದ್ದು.
ಹ್ಞೂ ನನ್ನಂದೇ ಕಲ್ತ್ಕೊಂಡು.
ಈಗ ಹೋಟ್ಲ ಜೀವನಕ್ಕೂ ರೈತರ ಜೀವನಕ್ಕೂ ಯಾವ ಥರ ಅನ್ಸುತ್ತೆ ವ್ಯತ್ಯಾಸ?
ಹೋಟ್ಲು ಜೀವನದಲ್ಲಿಂದ ಐದು ಸಾವಿರ ದುಡಿಮೆ, ಇದು ವ್ಯವಸಾಯದ್ದು ಒಂದು ಸ್ವಲ್ಪ ಕಷ್ಟನೇ.
ಹಾಂ, ಹೌದು. ಹಾಂ,
ಹ್ಞೂ
ಹೇಳಿದ್ರಂತೂ ಸರಿ ಬೆಳೆ
ಗಾಳಿ ಮಳೆ ಬಿಸಿಲು ಎಲ್ಲ ಬರ್ಬೇಕು, ಎಲ್ಲ ಬೆಳೆದ್ರೂ ಮಾರ್ಕೆಟ್ ಇರಲ್ಲ, ರೇಟ್ ಸಿಗಲ್ಲ.
ಹ್ಞೂ ಮಾರ್ಕೆಟ್ ಇರಲ್ಲ, ರೇಟ್ ಸಿಗಲ್ಲ.
ಹ್ಞೂ
ರೋಗಗಳು
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಅಣ್ಣ, ಈ ಸೊಪ್ಪು ಕಟ್ತಾ ಇದೀರಲ್ಲ, ನಾವು ನೋಡ್ತಾ ಇದೀನಿ ನೀವು ರಬ್ಬರ್ ಬ್ಯಾಂಡ್ ಹಾಕ್ತಿದ್ದೀರಾ.
ಹ್ಞೂ ಹ್ಞೂ
ಇದು ಅದು ಕೆಲವರು ದಾರದಲ್ಲಿ ಕಟ್ತಾರೆ, ಯಾವ್ದು ಚೆನ್ನಾಗಿ ಅನ್ಸುತ್ತೆ?
ಹಾಂ ದಾರದಾಗ ನನಗೆ ರಬ್ಬರ್ ಬ್ಯಾಂಡೇ ಚೆನ್ನಾಗಿ ಸರ್. ಆ ದಾರ ಸುತ್ತತಿ.
ಹಾಂ, ನಾಲ್ಕು ಕೆಲವರು ರಬ್ಬರ್ ಬ್ಯಾಂಡು ಕಟ್ತಾರೆ ನೋಡಿದ್ದೀನಿ, ದಾರನ್ನು ಕಟ್ತಾರೆ.
ಹ್ಞೂ ಹ್ಞೂ ಇದು ರಬ್ಬರ್ ಬ್ಯಾಂಡ್ ಅಂದರೆ ಇಲ್ಲ ಬಿಗಿ ಬರಲ್ಲ, ಜಲ್ದಿ ಕೆಲಸ ಆಗುತ್ತೆ, ಈಜಿ.
ಇದು ಯಾಕೆ ಚೆನ್ನಾಗಿ ಅನ್ಸುತ್ತೆ? ಬಿಗಿ ಬರುತ್ತೆ ಅಂತಾರ? ಹಾಂ, ಈಸಿ.
ಅದು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಸರ್.
ದಾರ ಬಿಡಿಸ್ಕೋಬೇಕು, ಕಟ್ಟಬೇಕು, ಗಂಟು ಹಾಕ್ಬೇಕು.
ಹ್ಞೂ ದಾರ ಬಿಡ್ಸ್ಕೊಬೇಕು, ಕಟ್ಬೇಕು, ಹಿಂಗೆ ಹಾಕತಿ ಇದನ್ನ ಕಟ್ಟಿ ಬಿಸಾಕ್ಬೇಕು. ಹ್ಞೂ
ಹಾಂ, ಅದೇ ಅದೇ.
ನಾವು ಇದನ್ನೇ ತಂದ್ಬಿಟ್ವಿ.
ಹಗ್ಗನೇ ಚೆನ್ನಾಗೆ.
ಹಾಂ ಹಾಂ, ಅದೇ ಚೆನ್ನಾಗೆ.
ಹ್ಞೂ ಇದು ಏನು ಮಾಡ್ತೀವಿ ಅದು ಸೆಟ್ ಆಗಲ್ಲ.
ರಬ್ಬರ್ ಬ್ಯಾಂಡ್ ಎಷ್ಟಣ್ಣ ಅದು? ಕೆ ಜಿ ಪ್ಯಾಕೆಟ್, ಅರ್ಧ ಕೆ ಜಿ ಪ್ಯಾಕೆಟಾ?
ಇದು ಕೆ ಜಿದು ನೂರ ಅರವತ್ತು ರೂಪಾಯಿ.
ನೂರ ಅರವತ್ತು ರೂಪಾಯಿ ಒಂದು ಕೆ ಜಿ ರಬ್ಬರ್ ಬ್ಯಾಂಡು.
ಹ್ಞೂ ಹ್ಞೂ ಹ್ಞೂ
ಆದರೂ ನೀವು ಇದು ಓಕೆ ರೇಟ್ ಇರೋದ್ರಿಂದ ಯಾ ಚ ಓಕೆ ಅನ್ನೋ ಲೆಕ್ಕಕ್ಕೆ ಕೇಳ್ತಾ ಇದ್ದೀರಾ.
ಹ್ಞೂ ಮೆಂತ್ಯ ಸೊಪ್ಪು.
ಇಷ್ಟೊತ್ತು ಮೆಂತ್ಯ ಸೊಪ್ಪಿನ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಣ್ಣ.
ಹ್ಞೂ
ಧನ್ಯವಾದಗಳಣ್ಣ, ನಮಸ್ಕಾರ.
ನಮಸ್ಕಾರ ಸರ್.